ಸದ್ಯಕ್ಕೆ ನಾವಿದ್ದೀವಿ ಯಡಿಯೂರು ಸಿದ್ಧಲಿಂಗೇಶ್ವರನ ದೇವಸ್ಥಾನದ ಹತ್ರ. ಹೊಸದಾಗಿ ಒಂದು ಮೈಕ್ ತಗೊಂಡೆ, ಅಂದರೆ ಅಲ್ಲೇ
ಆಗಿನ ಕಾಲದಲ್ಲಿ ತ್ರೀ ಡಿ ಎಫೆಕ್ಟಲ್ಲಿ ಕೆತ್ತಿರೋ ಅಂಥ ಶಿಲ್ಪಕಲೆಗಳು.
ಹೀಗಿದೆ ಆಚೆಯಿಂದ ರೆಸಾರ್ಟ್.
ಅಲ್ಲಿ ಟ್ರೆಕ್ಕಿಂಗ್ ಎಲ್ಲ ಹೋಗಕ್ಕೆ ಇಷ್ಟಪಡಲ್ಲ ಇಂಥ.
ಹೆಂಗಿದೆ ಅಂದರೆ ಬಾಲ್ಕನಿ. ಅಯ್ಯೋ, ಟೈಮ್ ಯಾರು ಬರೋರಿದ್ರೆ ಫೋನೆಲ್ಲ ತರಬೇಡಿ, ಫೋನ್ ಕಾರಲ್ಲಿ. Hi hello, welcome back to my YouTube channel. ನಾನು ನಿಮ್ಮ ಪವಿತ್ರ ಹರೀಶ್ ಮಾತಾಡ್ತಾ ಇರೋದು. ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್. ನನ್ನ ವಾಯ್ಸ್ ಕೇಳಿಸ್ತಿದ್ಯಾ ಇಲ್ವೋ ಗೊತ್ತಿಲ್ಲ. ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್. ಇವತ್ತು ಬೆಳ್ ಬೆಳಗ್ಗೆನೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನು ಅಂದರೆ ಇವತ್ತು ಎಲ್ಲೋ ಹೊರಗಡೆ ಹೋಗ್ತಾ ಇದ್ದೀವಿ, ಎಲ್ಲಿ ಏನು ಅಂತ ಆಮೇಲೆ ಹೇಳ್ತೀನಿ. ಇವಾಗ ಸದ್ಯಕ್ಕೆ ನಾವಿದ್ದೀವಿ ಯಡಿಯೂರು ಸಿದ್ಧಲಿಂಗೇಶ್ವರನ ದೇವಸ್ಥಾನದ ಹತ್ರ, ಯಡೂರಲ್ಲಿದ್ದೀನಿ. ದರ್ಶನ ಇಲ್ಲ, ದರ್ಶನ ಆಗಲಿಲ್ಲ, ಸುಮ್ಮನೆ ಹಂಗೆ ಹೋಗಿ ಕೈ ಮುಕ್ಕೊಂಬಂದ್ವಿ. ಏಳುವರೆಗಂತೆ ದರ್ಶನ. ಇವಾಗ ಟೈಮ್ ಬಂದು ಆರೂವರೆ ಆಗಿದೆ. ಏಳುವರೆಗಂತೆ ದರ್ಶನ. ದರ್ಶನ ಏನು ಮಾಡಲಿಲ್ಲ, ಕೈ ಮುಕ್ಕೊಂಡು ಆಚೆ ಬಂದ್ವಿ ಅಷ್ಟೇ. ಬಂದು ನಾನು ಇಲ್ಲಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಂಗಳೂರನ್ನ ಐದು ಗಂಟೆ, ಬೆಳಗಿನ ಜಾವ ಐದು ಗಂಟೆಯಲ್ಲಿ ಬಿಟ್ವಿ. ಇಡೀ ದಿನ ನಿದ್ದೆ ಇಲ್ಲ ಗಾಯ್ಸ್. ಏನು ಸ್ಟೋರಿ ಅಂತ ಆಮೇಲೆ ಹೇಳ್ತೀನಿ, ಎಲ್ಲಿಗೆ ಹೋಗ್ತಾ ಇದ್ವಿ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ welcome back to my YouTube channel. ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಾನು ಮಾಡೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಲೈಕ್ ಮಾಡಿದಷ್ಟು ನನಗೆ ವೀಡಿಯೋ ಮಾಡಬೇಕು ಅಂತ ಜಾಸ್ತಿ ಅನಿಸುತ್ತೆ. ಈ ನಾನು ಒಬ್ಬಳೇ ಬಂದಿಲ್ಲ, ನಾನು ನಮ್ಮ ಮನೆಯವರು ನಮ್ಮ ಪಾಪು ಮೂರು ಜನನೂ ಬಂದಿದ್ವಿ. ಎಲ್ಲಿಗೆ ಹೋಗ್ತಾ ಇದ್ವಿ, ಹೋಗ್ತಾ ಹೋಗ್ತಾ ಎಲ್ಲಿಗೆ ಏನು ಅಂತ ಹೇಳ್ತೀನಿ. ಈ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ.
ಹಾಯ್, ಈಗ ಕಾಫಿ ಕುಡಿಯೋಣ ಅಂತ ಬಂದ್ವಿ. ಕಾಫಿ ಕುಡಿಯೋಕ್ಕೆ ಅಂತ ನಿಲ್ಸಿದ್ದೀವಿ. ಎಮ್ ಟಿ ಆರ್ ಅಂತ ಹೋಟೆಲಲ್ಲಿ ಕಾಫಿ ಕುಡಿಯೋಕ್ಕೆ ಅಂತ ನಿಲ್ಸಿದ್ದೀವಿ. ಹೊಸ್ದಾಗಿ ಒಂದು ಮೈಕ್ ತೊಗೊಂಡೆ, ಅಂದರೆ ಅಲ್ಲೇ ತೊಗೊಂಡು ತುಂಬ ದಿನ ಆಗಿತ್ತು, ಯೂಸ್ ಮಾಡಿರಲಿಲ್ಲ, ಹಂಗೆ ಇಟ್ಟಿದ್ದೆ ಮನೇಲಿ. ಎಲ್ಲಾರ ಹೋದಾಗ ಯೂಸ್ ಮಾಡೋಣ ಅಂತ, ಲಾಗೇ ಮಾಡ್ತಿರ್ಲಿಲ್ವಲ್ಲ, ಎಲ್ಲಾರ ಹೋದಾಗ ಯೂಸ್ ಮಾಡೋಣ ಅಂತ ಹಂಗೆ ಮೈಕ್ ಮೈಕ್ ಇಟ್ಟಿದ್ದೆ. ಇವಾಗ ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆಯಾ ಏನು ಅಂತ ನೋಡಬೇಕು, ವೀಡಿಯೋ ಹೆಂಗೆ ಬರುತ್ತೆ ಅಂತ ಆಮೇಲೆ. ಅದೇ ಇವಾಗ ಕಾಫಿಗೆ ಅಂತ ನಿಲ್ಸಿದ್ದೀವಿ ಹೈವೇಲಿ, ಎಮ್ ಟಿ ಆರ್ ಅಂತ ಹೋಟೆಲ್ ಹೆಸರು. ನಿನ್ನೆ ಅಂದರೆ ನಿನ್ನೆ ಶುಕ್ರವಾರ ಸಡನ್ನಾಗಿ ಪ್ಲ್ಯಾನ್ ಆಯಿತು ಎಲ್ಲರ ಹೊರಗಡೆ ಹೋಗೋಣ ಅಂತ. ಅಂದರೆ ಮುಂಚೆನೇ ಅಂದ್ಕೊಂಡಿದ್ವಿ ಹೊರಗಡೆ ಹೋಗೋಣ ಅಂತ. ತುಂಬಾ ಒಂಥರ ಮೈಂಡೆಲ್ಲ ಬಿಸಿ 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 ಈ ಥರ ಅಷ್ಟು ರಿಸ್ಕ್ ಆಗಿಬಿಟ್ಟಿತ್ತು. ಕೆಲಸ, ಮನೆ, ಅದು ಇದು ಅಂತ ತುಂಬಾ ತಲೆಗೆ ಎಟ್ಟೆಗೆ ಬಂದುಬಿಟ್ಟಿತ್ತು. ಅದ್ರ ಮಧ್ಯೆ ಎಲ್ಲಾರು ಹೋಗಿ ಬರೋಣ, ಸ್ವಲ್ಪ ಮೈಂಡು ಫ್ರೀ ಆಗಲಿ ಅಂತ ಅಂದ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಹೋಗೋಣ ಅಂದ್ಕೊಂಡಿದ್ದ ತಕ್ಷಣವೇ ನನ್ನ ಮಗನಿಗೆ ಜ್ವರ ಬಂದ್ಬಿಡ್ತು. ಅದಾದ ನೆಕ್ಸ್ಟ್ ಡೇನೇ ಅವ್ನು ಇನ್ನೇನು ಹುಷಾರಾದ ಹೊರಡೋಣ ಅನ್ನುವಾಗಲೇ ಟೆಸ್ಟ್ ಬಂದ್ಬಿಡ್ತು. ಹಾಗಾಗಿ ಎಲ್ಲೂ ಹೋಗೋಕ್ಕಾಗಲಿಲ್ಲ. ನಿನ್ನೆ ಸಡನ್ ಪ್ಲ್ಯಾನು, ಶುಕ್ರವಾರ ಹೋಗೋಣ ಅಂತ. ಅದು ಎಷ್ಟು ಗಂಟೆ? ರಾತ್ರಿ ಎಂಟು ಗಂಟೇಲಿ ಪ್ಲ್ಯಾನ್ ಮಾಡಿದ್ವಿ. ಎಂಟು ಗಂಟೇಲಿ ಪ್ಲ್ಯಾನ್ ಮಾಡಿ ಅರ್ಧ ಗಂಟೆಯಲ್ಲಿ ಗೂಗಲಲ್ಲಿ ಯಾವ್ಯಾವ ರೆಸಾರ್ಟ್ ಇದೆ ಅಂತ ಅಂದು ರೆಸಾರ್ಟ್ ಎಲ್ಲ ಹುಡುಕಿ ಅವ್ರಿಗೆಲ್ಲ ಕಾಲ್ ಮಾಡಿ ನಮ್ಮ ಕನ್ವೆಗೆ ಯಾವುದು ರೆಸಾರ್ಟು ಓಕೆ ಅನ್ನಿಸ್ತೋ, ನಮ್ಮ ಕಂಫರ್ಟಬಲ್ಗೆ ಯಾವುದು ಓಕೆ ಅನ್ನಿಸ್ತೋ ಆ ರೆಸಾರ್ಟ್ನ ಎಷ್ಟು ಗಂಟೆ ಒಂಬತ್ತುವರೆಯಲ್ಲಿ, ರಾತ್ರಿ ಒಂಬತ್ತುವರೆಯಲ್ಲಿ ಬುಕ್ ಮಾಡಿ ಇವಾಗ ಹೋಗ್ತಾಯಿದ್ದೀವಿ. ಎಲ್ಲಿಗೆ ಅಂದರೆ ನನ್ನ ಫೇವ್ರೇಟ್ ಪ್ಲೇಸ್ Chikmagalur. ಚಿಕ್ಕಮಂಗ್ಳೂರಿಗೆ ಹೋಗ್ತಾಯಿದ್ವಿ. ನನಗೆ ಅದೇನೋ ನಂಗೆ ಗೊತ್ತಿಲ್ಲ, ಚಿಕ್ಕಮಂಗ್ಳೂರ್ಗೆ ಹೋದ್ರೇ ನನಗೆ ಒಂಥರ ಮನ್ಸಿಗೆ ನೆಮ್ಮದಿ ಥರ. ನಾನು ತುಂಬ ಸತಿ ಹೇಳ್ಬಿಟ್ಟಿದ್ದೀನಿ ನಿಮಗೆ, ಹಿಂದಿನ ವ್ಲಾಗಲ್ಲೇ ಹೇಳಿದ್ದೀನಿ, ಅಂದರೆ ತುಂಬ ಹಳೇ ವೀಡಿಯೋದಲ್ಲಿ ಹೇಳಿದ್ದೀನಿ. ನಂಗೆ Chikmagalur ಅಂದರೆ ತುಂಬ ಇಷ್ಟ, ಒಂಥರ ತವ್ರ ಮನೆ ಥರ. ಎಷ್ಟು ಸತಿ ಹೋಗಿದ್ದೀನಿ ಅನ್ನೋದೇ ಲೆಕ್ಕ ಇಲ್ಲ, ಅಷ್ಟು ಸತಿ ಚಿಕ್ಕಮಂಗ್ಳೂರ್ಗೆ ಹೋಗ್ಬಿಟ್ಟಿದ್ದೀನಿ. ಈ ಸತಿನೂ ಅಷ್ಟೇ ಚಿಕ್ಕಮಂಗ್ಳೂರಲ್ಲಿ ರೆಸಾರ್ಟ್ಗೆ ಹೋಗ್ತಾಯಿದ್ದೀವಿ. ಸ್ವಲ್ಪ ಮೈಂಡೆಲ್ಲ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಚಿಕ್ಕಮಂಗ್ಳೂರ್ಗೆ ಹೋಗ್ತಾಯಿದ್ವಿ. ಇವಾಗ ನಮ್ಮ ಮನೆಯವರು ಮತ್ತು ಪಾಪು ನಾನು ಮೂರೇ ಜನ ಹೋಗ್ತಾ ಇರೋದು. ನೋಡೋಣ ಮುಂದೆ ಹೆಂಗೆ ಹೋಗುತ್ತೆ ಏನು ಅಂತ. ಇಷ್ಟು ಆವಾಗಲೇ ಹೇಳ್ಬೇಕಾಗಿತ್ತು, ಇವಾಗ ಹೇಳ್ತಾ ಇದ್ದೀನಿ. ನಾವಿಲ್ಲೇ ಬಂದಿದ್ದು ಕಾಫಿ ಕುಡಿಯೋಕ್ಕೆ.
ಚೆನ್ನಾಗಿತ್ತು ಕಾಫಿ. ಸಮಯ ಈಗ ಏಳು ಗಂಟೆ. ಯಡೂರಲ್ಲಿ
ದರ್ಶನ ಮುಗಿಸ್ಕೊಂಡು ಹಂಗೆ ಡೈರೆಕ್ಟ್ ಹೋಟ್ಲಿಗೆ ಬಂದ್ವಿ. ಕಾಫಿ ಕುಡಿದ್ಬಿಟ್ಟು ಹೋಗೋಣ ಮುಂದೆ ಅಂತ. ಹೋಗೋಣ, ಚಲ್.
ಈಗ ಹಳೇಬೀಡಿಗೆ ಬಂದಿದ್ವಿ, ಸ್ವಲ್ಪ ಎಲ್ಲ ರೆಡಿ ಆದ್ವಿ. ಬೆಳಗ್ಗೆ ನಿನ್ನೆ ರಾತ್ರಿ ಪ್ಲ್ಯಾನ್ ಮಾಡಿದ್ಕೆ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ಪ್ಯಾಕಿಂಗ್ ಒಂದು ಮಾಡಿರಲಿಲ್ಲ. ಪ್ಯಾಕಿಂಗ್ ಎಷ್ಟು ಗಂಟೆಲಿ ಮಾಡಿದ್ದು ಗೊತ್ತಾ? ಹನ್ನೆರಡು ಗಂಟೆಲಿ ಪ್ಯಾಕಿಂಗ್ ಮಾಡಿದ್ದು. ಬಟ್ಟೆ ಪ್ಯಾಕಿಂಗ್ ಎಲ್ಲ ಮಾಡಿ ನಾವು ಸ್ನಾನ ಎಲ್ಲ ಮಾಡಿಕೊಂಡು ಮಲ್ಕೊಳ್ಳೋಷ್ಟರಲ್ಲೇ ರಾತ್ರಿ ಮೂರು ಗಂಟೆ ಆಗೋಯ್ತು. ಮತ್ತೆ ನಾಲ್ಕು ಗಂಟೆಗೆ ಎದ್ದು ಒನ್ ಅವರ್ ಅಷ್ಟೇ ನಿದ್ದೆ ಮಾಡಿದ್ದು. ನಾಲ್ಕು ಗಂಟೆಗೆ ಎದ್ದು ಮತ್ತೆ ಹೊರಟಿದ್ದು. ಹೊರಟು ಇವಾಗ ಅಲ್ಲೇ ಸ್ವಲ್ಪ ಕಾರಲ್ಲೇ ಮುಖ ಎಲ್ಲ ನೀಟಾಗಿ ತೊಳ್ಕೊಂಡು ರೆಡಿಯಾಗಿ ಇವಾಗ ಹಳೇಬೀಡಿಗೆ ಬಂದಿದ್ದೀವಿ.
ಅಲೋ ಇಲ್ಲ, ನಾನು ಆದರೂ ವಿಡಿಯೋ ತೆಗಿತಾ ಇದ್ದೀನಿ. ಯಾರೂ ಇಲ್ಲ ಇಲ್ಲಿ, ಅಂದರೆ ವಾಚ್ಮೆನ್ಗಳೆಲ್ಲ ಆಚೆ ಹೋದ್ರು, ಹಂಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಸಕ್ಕತ್ತಾಗಿದೆ, ಸಕ್ಕತ್ತಾಗಿದೆ ದೇವಸ್ಥಾನ. ಶಿಲ್ ಏನು ಹೇಳ್ತಾರೆ ಇದು, ಶಿಲ್ಪಕಲೆ ಸಕ್ಕತ್ತಾಗಿದೆ. ಇದು ದೇವರು. ದೇವರಿಂದ ನಾವ್ ಎರಡು ಹೆಜ್ಜೆ ಹಿಂದೆ ಬಂದು ಮೇಲ್ ನೋಡಿದ್ರೆ ಮೇಲಿರೋ ಶಿಲ್ಪಕಲೆಗಳೆಲ್ಲ ಉಲ್ಟಾ ಕಾಣುತ್ತೆ ನಮಗೆ, ಓಕೆನಾ? ಅದಾದಮೇಲೆ ಹಂಗೆ ನಾವು ಸ್ಟ್ರೈಟ್ ಬಂದು ದೇವರಿಗೆ ಬೆನ್ಮುಖ ಮಾಡಿ ಬೆನ್ನು ತೋರಿಸ್ಕೊಂಡು ಮೇಲ್ ನೋಡಿದ್ರೆ, ಅಂದರೆ ನಮ್ಮ ದೇವ್ರಿಗೆ ಆಪೋಸಿಟಾಗಿ ನಿಂತ್ಕೊಂಡು ಮೇಲ್ ನೋಡಿದ್ರೆ ಶಿಲ್ಪಕಲೆಗಳೆಲ್ಲ ಸ್ಟ್ರೈಟ್ ಕಾಣುತ್ತೆ. ಮುಂದೆಯಿಂದ ನೋಡಿದ್ರೆ ಉಲ್ಟಾ ಕಾಣುತ್ತೆ. ದೇವರಿಗೆ ಬೆನ್ನು ತೋರಿಸ್ಕೊಂಡು ನಾವು ಮೇಲ್ಗಡೆ ನೋಡಿದ್ರೆ ಶಿಲ್ಪಕಲೆಗಳೆಲ್ಲ ನೇರವಾಗಿ ಕಾಣುತ್ತೆ. ಆಗಿನ ಕಾಲದಲ್ಲೇ ತ್ರೀ ಡಿ ಎಫೆಕ್ಟಲ್ಲಿ ಕೆತ್ತಿರೋ ಅಂಥ ಹಳೇಬೀಡು ದೇವಸ್ಥಾನ ಎಲ್ಲ ನೋಡಿದ್ದಾಯಿತು. ಇವಾಗ ಆಚೆಯಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವಾಗೇನೋ ಗೊತ್ತಿಲ್ಲ, ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳ್ತಿದ್ದಾರೆ. ನಾನು ಫಸ್ಟೆಲ್ಲ ಬಂದಾಗ ವೀಡಿಯೋ ಮಾಡ್ತಿದ್ವಿ, ಇವಾಗೆಲ್ಲ ಹೊಸ ರೂಲ್ಸ್ ತಂದಿದ್ದಾರೆ ವೀಡಿಯೋ ಮಾಡೋಂಗಿಲ್ಲ ಅಂತ. ಆ್ಯಕ್ಚುಲಿ ಇವಾಗ ಶನಿವಾರ ಅಲ್ಲ, ತುಂಬ ಜನ ಇದ್ದಾರೆ, ಆದರೂ ಎಲ್ಲ ನೀಟಾಗಿ ನೋಡ್ಕೊಂಬಂದ್ವಿ, ಚೆನ್ನಾಗಿತ್ತು. ನೆಕ್ಸ್ಟು
ಪವಿ, ಹೋಟ್ಲು ನೋಡ್ದೆ, ಹೇಗಿದೆ?
ಹಾಂ, ಚೆನ್ನಾಗಿದೆ.
ತೊಟ್ಟಿ ಮನೆ ಡಿಸೈನ್.
ತೊಟ್ಟಿ ಮನೆ ಥರನೇ. ಹ್ಞೂ, ಹೆಂಚಾಕಿರೋದಕ್ಕೆ ತಣ್ಣಗಿದೆ ಅಲ್ಲ.
ಹೌದು, ಫುಲ್ಲು ಎಂಚಲ ಡಿಸೈನ್.
ಹಳೇಬೀಡು ಎದುರುಗಡೆನೆ ಒಂದು ಯಾವುದು ಮ್ಯಾಂಗೋ ಮ್ಯಾಂಗೋ ಟ್ರೀ ಅಂತ ಹೋಟೆಲ್ ಇದೆ, ಅಲ್ಲಿಗೆ ಬಂದಿದ್ದೀವಿ ತಿಂಡಿ ಮಾಡೋಕ್ಕೆ. ಅವರಿಬ್ಬರು ಪಲಾವ್ ತೊಗೊಂಡವ್ರೆ, ನಾನು ಪೂರಿ ತೊಗೊಂಡಿದ್ದೀನಿ. ಚೆನ್ನಾಗಿದೆ ಟೇಸ್ಟ್. ಹಳೇಬೀಡಿಗೆ ಯಾರು ಬಂದಾಗ ಒಂದ್ಸತಿ ಟ್ರೈ ಮಾಡಿ. ರೆಸಾರ್ಟಿಗೆ ಬಂದ್ವಿ ಇವಾಗ, ಬುಕ್ಕಿಂಗ್ ಎಲ್ಲ ಮುಗೀತು. ಬಂದಿದ ತಕ್ಷಣ ಕುಂಕುಮ ಇಟ್ಟು welcome drinks ಕೊಟ್ಟು ಪೇಮೆಂಟ್ ಎಲ್ಲ ಮುಗಿಸ್ಕೊಂಡು ಅವ್ರದ್ದೆಲ್ಲ ರೂಲ್ಸು ರೆಗ್ಯುಲೇಷನ್ ಎಲ್ಲ ಹೇಳಿ ಇವಾಗ ರೆಸಾರ್ಟ್ ಒಳಗೆ ಬಿಟ್ಟರು. ಹೋಗ್ತಾ ಇದ್ವಿ. ರೆಸಾರ್ಟ್ ಆಚೆಯಿಂದ ಹೇಗಿದೆ ತೋರಿಸ್ತೀನಿ. ಹೀಗಿದೆ ಆಚೆಯಿಂದ ರೆಸಾರ್ಟ್. ನಮ್ಮ ಲಗೇಜ್ ಹೋಗ್ತಾ ಇದೆ ಮೇಲೆ. ಹೀಗಿದೆ ರೆಸಾರ್ಟು. ನನ್ನ ಮಗ ಆಗಲೇ ಆಟ ಸ್ಟಾರ್ಟ್ ಮಾಡ್ದ. ಬಾ ಚಿನ್ನ, ಆಮೇಲೆ ಬರೋಣ. ಚೆನ್ನಾಗಿದೆ ರೆಸಾರ್ಟ್. ಕಡೆ ಮೂ ಕಡೆ ಮೂಮೆಂಟಲ್ಲಿ ರೆಸಾರ್ಟ್ನ ಬುಕ್ ಮಾಡಿದ್ದು.
ಪಜೀತಿ ಪಟ್ಕೊಂಡು ಬುಕ್ ಮಾಡಿದ್ವಿ ರೆಸಾರ್ಟ್ನ. ಇದನ್ನ ಲಾಸ್ಟು ನೈನ್ ಟ್ವೆಂಟಿ ಫೈವ್ಗೇನೋ ಈ ರೆಸಾರ್ಟ್ ಬುಕ್ ಮಾಡಿದ್ವಿ. ಒಳಗೋದ್ಮೇಲೆ ರೂಮ್ ಹೇಗಿದೆ ಅಂತ ತೋರಿಸ್ತೀನಿ. ರೂಮಿಗೆ ಬಂದ್ವಿ. ರೂಮಲ್ಲೆಲ್ಲ ಒಂದ್ಸತಿ ನೋಡಿದ್ವಿ ಹೆಂಗಿದೆ. ನಾವು ಗೂಗಲಲ್ಲಿ ಸರ್ಚ್ ಮಾಡಿ ಬಂದಿದ್ದಲ್ವ, ಹಂಗಾಗಿ ಹೆಂಗಿರುತ್ತೋ ಏನೋ ಅಂದ್ಕೊಂಡ್ವಿ. ಚೆನ್ನಾಗಿದೆ ರೂಮ್ ಆ್ಯಕ್ಚುಲಿ, ನಿಜ ಸಕ್ಕತ್ತಾಗಿದೆ. ನಾವು ಅಂದ್ಕೊಂಡಿದ್ದು ನೆಕ್ಸ್ಟ್ ಲೆವೆಲ್ಲಿಗೆ ರೂಮ್ ಸಕ್ಕತ್ತಾಗಿದೆ. ರೂಮ್ ಒಂದ್ಸತಿ ತೋರಿಸ್ಬಿಡ್ತೀನಿ, ಯಾಕಂದರೆ ಆಮೇಲೆ ಮೆಸ್ಸಿ ಆಗಿಬಿಡುತ್ತೆ. ಇವಾಗಲೇ ಚೆನ್ನಾಗಿದೆ, ಹಂಗಾಗಿ ಇವಾಗಲೇ ರೂಮ್ ತೋರಿಸ್ಬಿಡ್ತೀನಿ ಹೇಗಿದೆ ಅಂತ. ಇದು ನಾವು ಉಳ್ಕೊಂಡಿರೋ room number. Door door open ಮಾಡಿದ ತಕ್ಷಣವೇ ಒಂದು ವಾರ್ಡ್ರೂಬ್ ಇದೆ. ಸದ್ಯಕ್ಕೆ ವಾರ್ಡ್ರೂಬಲ್ಲಿ ಏನೂ ಇಟ್ಟಿಲ್ಲ, ಎಲ್ಲ ಖಾಲಿ ಎಲ್ಲ ಖಾಲಿ ಇದೆ, ಜೋಡಿಸ್ಬೇಕು. ಡೋರು ಲಗೇಜ್ ಎಲ್ಲ ಇಲ್ಲೇ ಇದೆ, ಸದ್ಯಕ್ಕೆ ಏನೂ ಇಟ್ಟಿಲ್ಲ. ಟಿ ವಿ ಯೂನಿಟ್ ಒಂದು, ಟಿ ವಿ ನೋಡೋ ಅಷ್ಟು ಪುರ್ಸೊತ್ತಿಲ್ಲ ಇವಾಗ. ಆಮೇಲೆ ಇವಾಗ ಒಂದು ಸೋಫಾ, ಒಂದು ಚೇರ್ ಇದೆ, ಒಂದು ಟೇಬಲ್ಲು, ಅದಾದಮೇಲೆ ಬೆಡ್. ಚೆನ್ನಾಗಿದೆ ಬೆಡ್ಡು. ನನ್ನ ಮಗ ಸ್ವಲ್ಪ ಕುಂದು ಒಂದು ಸ್ವಲ್ಪ ಇದು ಮಾಡಿಬಿಟ್ಟಿದ್ದಾನೆ ಅಷ್ಟೇ. ಬೆಡ್ ಚೆನ್ನಾಗಿ ಕೊಟ್ಟಿದ್ರು. ಅಲ್ಲಿಂದ ಕಿಟಕಿ, ಕಿಟಕಿ ಪಕ್ಕ ಬೆಡ್ಡು, ಅದಾದಮೇಲೆ ಇಲ್ಲಿ ವಾಶ್ರೂಮ್. ದೊಡ್ಡ ಮಿರರ್ ಕೊಟ್ಟಿದ್ದಾರೆ ಡ್ರೆಸ್ಸಿಂಗು. ಅದಾದಮೇಲೆ ಇಲ್ಲಿ ಇಲ್ಲಿ ನಾನೇ ಇಲ್ಲೊಂದು, ಆಮೇಲೆ ಹ್ಯಾಂಡ್ ವಾಶು, ಹ್ಯಾಂಡ್ ವಾಶ್. ಇಷ್ಟು ವಾಶ್ರೂಮ್ ಕತೆ ಮುಗೀತು, ಮುಗೀತು. ನಂದು ಇವತ್ತು ಔಟ್ಫಿಟ್ ಈ ಥರ ಇದೆ, ಸಿಂಪಲ್ಲಾಗಿ. ಆಯ್ ಬ್ಲರ್ ಆಗ್ತದೆ, ಇಲ್ಲಿ ಫೋಕಸ್ ಆಗ್ತಾ ಇಲ್ಲ, ಆಚೆ ತೋರಿಸ್ತೀನಿ. ವಾಶ್ರೂಮ್ ವಾಶ್ರೂಮಿಂದ ನಂಗೆ ಬಾಲ್ಕನಿ ತುಂಬ ಇಷ್ಟ ಆಯಿತು, ಬಾಲ್ಕನಿ ತೋರಿಸ್ತೀನಿ. ಆಮೇಲೆ ನಾನು ಡ್ರೆಸ್ ತೋರಿಸ್ತೀನಿ. ಈ ಕಡೆ ಒಂದು ಬಾಲ್ಕನಿ, ಅಂದರೆ ದೊಡ್ಡ ಪ್ಯಾಸೇಜ್ ಥರ ಇದೆ ನೋಡಿ. ವಾವ್, ಚಂದ ಉಂಟು ಅಲ್ಲ? ವಾವ್. ಏ ಆಫ್ ಮಾಡು ರೀ, ಸೌಂಡ್ ಕಮ್ಮಿ ಮಾಡು. ನಮ್ಮ ಯಜಮಾನ್ರು, ನನ್ನ ಮಗ ಅಲ್ಲೇ ಬಾಲ್ಕನಿ ಎಂಜಾಯ್ ಮಾಡ್ತಾವ್ರೆ.
ಅದಾದಮೇಲೆ ಇದು ಮೇಯ್ನ್ ನೋಡಿ ಹೇಗಿದೆ. ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, ಮತ್ತು ವ್ಯೂ. ವಾವ್, ಅಲ್ಲೆಲ್ಲ ಗೇಮ್ಸ್ ಇದೆ. ಆಮೇಲೆ ಹೋಗ್ತೀನಿ ಗೇಮ್ಸ್ ಆಡೋಕ್ಕೆ, ಆಮೇಲೆ ತೋರಿಸ್ತೀನಿ ಅಲ್ಲಿ ಏನೇನು ಗೇಮ್ ಇದೆ ಅಂತ ಅಲ್ಲಿ.
ನಂಗೆಲ್ಲ ಗೊತ್ತು.
ಅದಾದಮೇಲೆ ಇದೊಂದು ಇಲ್ಲಿ ಸಂಜೆ ಏನೋ ಫಂಕ್ಷನ್ ಇದೆ, ಪಾರ್ಟಿ ಇದೆಯಂತೆ, ಅಟೆಂಡ್ ಆಗಿ ಅಂತ ಹೇಳಿದ್ರು. ನೋಡೋಣ ಏನು ಪಾರ್ಟಿ ಅಂತ ಗೊತ್ತಿಲ್ಲ. ಮತ್ತು ಇದು ವ್ಯೂ ವ್ಯೂ ಈಗ ಸ್ವಲ್ಪ ಬಿಸಿಲಿದೆ, ಬಿಸಿಲು ಕಮ್ಮಿ ಆದಮೇಲೆ swimming pool attack, swimming pool attack.
Hello, ನಾವು ಆಲೇ ತಗೊಂತ ಇದೀವಿ.
ಮತ್ತು ಅಲ್ಲಿ ಆಟ ಆಡ್ತಿದ್ದಾರೆ ಆಗಲೇ. ಅಷ್ಟೇ, ಇಷ್ಟಾಗಿತ್ತು ನಮ್ಮದು ರೂಮ್ ಟೂರು. ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಡ್ರೆಸ್ ತೋರಿಸ್ತೀನಿ ನೋಡಿ.
ಏನ್ ಬೇಕಾ?
ಅಪ್ಪು ಎಲ್ಲ ಇಟ್ಕೋ ಹಿಂಗೆ ಡ್ರೆಸ್ ತೋರಿಸ್ತೀನಿ, ಹಾಗೆ ತಿರ್ಗಿಸಿ ಟರ್ನ್ ಮಾಡಿ. This is my dress. ಹೇಗಿದೆ ಹೇಗಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈಗ ಸದ್ಯಕ್ಕೆ ಹೊಟ್ಟೆಗೆ ಏನಾರು ಹಾಕ್ಕೊಂಡು ಆಮೇಲೆ ಸ್ವಿಮ್ಮಿಂಗ್ ಪೂಲಿಗೆ ಇಳಿಯುವ. Let's go. ಚೆನ್ನಾಗಿದೆಯಾ ಡ್ರೆಸ್ಸು ಹರೀಶ್?
ನನಗೆ ಕೇಳ್ತಾ ಇದೆಯಾ? ಹ್ಞೂ, ಚೆನ್ನಾಗೈತೆ.
ಆಯಿತು, ರೂಮಿಗೆ ಬಂದ್ವಿ. ಆದರೆ ನನಗೆ ಸಿಕ್ಕಾಪಟ್ಟೆ ಭಯ ಆಗ್ಬಿಟ್ಟಿತ್ತು, ಹೆಂಗಿರುತ್ತೋ ಏನೋ. ಬರೇ ವಿತಿನ್ ಅರ್ಧ ಸೆಕೆಂಡಲ್ಲಿ ರೂಮ್ನ ಬುಕ್ ಮಾಡ್ತಾ ಇದ್ವಿ, ಹೆಂಗಿರುತ್ತೋ ಏನೋ ಅಂತ. ಫೈನಲಿ ಫೈನಲಿ ರೂಮ್ ಅಂತೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. I love room, I love room. ಆಮೇಲೆ ಅಷ್ಟೆ. ಇವತ್ತು ಮತ್ತು ನಾಳೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡ್ತೀನಿ, ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಎಂಜಾಯ್ ಜಾಸ್ತಿ ಮಾಡೋಣ, ವೀಡಿಯೋ ಕಮ್ಮಿ ಮಾಡ್ತೀನಿ. ಯಾ ಖುಷಿಯಾಗಿದ್ದೀನಿ, ಯಾಕಂದರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಫುಲ್ಲು ಒಂಥರ ಮೈಂಡೆಲ್ಲ ಸ್ಟಾಪೇ ಆಗಿಬಿಟ್ಟಿತ್ತು, ವರ್ಕೇ ಆಗ್ತಿಲ್ವನೋ ನನ್ನ ಮೈಂಡು ಅನ್ನೋಷ್ಟು ಬ್ಯುಸಿ ಆಗಿಬಿಟ್ಟಿದ್ವಿ. ಇವತ್ತು ನಾಳೆ ಏನು ಯೋಚನೆ ಮಾಡದೆ, ಏನು ಕೆಲಸದ ಬಗ್ಗೆ ಯೋಚನೆ ಮಾಡದೆ ಆರಾಮಾಗಿರೋಣ ಅಂತಲೇ ಸಡನ್ನಾಗಿ ಈ ರೂ ಟ್ರಿಪ್ಪಿಗೆ ಪ್ಲ್ಯಾನ್ ಮಾಡಿದ್ದು. ವಿತಿನ್ ಸೆಕೆಂಡ್ ಒನ್ ಅವರಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಆಗಿ, ಆಮೇಲೆ ಒನ್ ಅವರಲ್ಲಿ ಚಕ ಚಕ ಅಂತ ಯಾವ್ಯಾವ ಹೊಸ ಬಟ್ಟೆ ಅಂತ ತೊಗೊಂಡಿಲ್ಲ, ಏನಿಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಬಟ್ಟೆನ ಬಂದಿರೋದು. ಒಟ್ಟಿನಲ್ಲಿ ಮನಸ್ಸಿಗೆ ಶಾಂತಿ ಬೇಕು, ತಲೆಯಲ್ಲಿ ಬ್ಯುಸಿ ಇರೋದು ಸ್ವಲ್ಪ ಕಮ್ಮಿ ಆಗಬೇಕು ಅಂತ ಟೂರ್ ಮಾಡಿರೋದು. ಆದಷ್ಟು ವೀಡಿಯೋ ಕಮ್ಮಿ ಮಾಡಿ ಎಂಜಾಯ್ ಜಾಸ್ತಿ ಮಾಡ್ತೀನಿ ಅಂತ ಹೇಳ್ತಾ, ನೆಕ್ಸ್ಟು ಏನು ಗೇಮ್ ಆಡೋಕ್ಕೆ ಹೋಗ್ತೀವೋ ಆವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. Bye bye bye.
ಒಂದೇ ಶಾಟ್. ಒಂದೊಂದು ಬ್ಯಾಟೆ ಕೊಟ್ಟಿಲ್ಲ, ಔಟ್ ಹೆಂಗ್ ಹಾಕ್ಕೊಡ್ತೀನಿ ನಾನು. ಎಲ್ಲಾರು ಎಷ್ಟು ಚೆನ್ನಾಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ತಾ ಇದ್ದಾರೆ. ನನ್ ಥರದವ್ರು ಯಾರು ಇದ್ರೆ ಕಮೆಂಟ್ ಮಾಡಿ. ನೀರ್ ಕಂಡ್ರೆ ಭಯ, ಎತ್ತರದ ಪ್ಲೇಸ್ ಕಂಡ್ರೆ ಭಯ, ಆಮ್, ಆಮೇಲೆ ಟ್ರೆಕ್ಕಿಂಗ್ ಎಲ್ಲ ಹೋಗಕ್ಕೆ ಇಷ್ಟಪಡಲ್ಲ. ಇಂಥವ್ರು ಯಾರು ಇದ್ರೆ ಕಮೆಂಟ್ ಮಾಡಿ, ನನಗೂ ಖುಷಿ ಆಗುತ್ತೆ ನನ್ ಥರದವ್ರು ತುಂಬ ಜನ ಇದ್ದಾರೆ ಅಂತ. ನನ್ಗದೇನೋ ನೀರ್ ಕಂಡ್ರೆ ಅಷ್ಟು ಭಯ. ಇವಾಗ ನಮ್ಮ ಯಜಮಾನ್ರು ಮತ್ತೆ ಪಾಪು ಇಬ್ರು ಆಟ ಆಡ್ತಾ ಇದ್ದಾರೆ ಸ್ವಿಮ್ಮಿಂಗ್ ಪೂಲಲ್ಲಿ. ಆಟ ಆಡ್ಲಿ ಅಂತ ಸುಮ್ಮನೆ ಇದ್ದೀನಿ. ನಂದೆಲ್ಲೋ ದೂರದಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ಕೊಂಡು ನೋಡ್ತಾ ಇದ್ದೀನಿ. ಊಟ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿ, ಎಲ್ಲ ನೋಡಿಕೊಂಡು ಪ್ರಶಾಂತವಾಗಿ ಕೂತ್ಕೊಂಡು ನಾವು ಮಾತಾಡಿಕೊಂಡು ಆರಾಮಾಗಿ ಎದ್ದು ಬಂದ್ವಿ. ಎದ್ದು ಬಂದು ಇವಾಗ ಮಲ್ಕೊತಾ ಇದ್ದೀವಿ. ಇನ್ನು ಬೆಳಗ್ಗೆ ಸಿಗ್ತೀನಿ ನಾನು ನಿಮಗೆ. Tata, good night.
See you.
Hi, very good morning. ನಾನು ಇವಾಗ ಎದ್ದು ಬಂದೆ. ವೆದರ್ ಏನು ಸಖತ್ತಾಗಿದೆ ಗೊತ್ತಾ? Ultimate guys, ultimate. ಒಂದ್ಸತಿ ವೆದರ್ ತೋರಿಸ್ತೀನಿ, ಕಳ್ದೋಗ್ಬಿಡ್ತೀರ. ಮೊಬೈಲಲ್ಲಿ ಹೆಂಗೆ ಕಾಣುತ್ತೋ ಗೊತ್ತಿಲ್ಲ, ಆದರೆ ಕಣ್ಣಲ್ಲಿ ನೋಡೋಕೆ ಮಾತ್ರ ಅದ್ಭುತ, ಸ್ವರ್ಗ. ಹೆಂಗಿದೆ ಅಂದರೆ ಬಾಲ್ಕನಿ ಇವು, ಆ ಕಡೆ ಎಲ್ಲ ಬೆಟ್ಟ, ಸುತ್ತ ಬೆಟ್ಟ ಗಾಯ್ಸ್,
Ich habe es nur billiger gemacht, wie ich selber gemacht habe. Aber auch mit einer Kindergartentür,
ಮಧ್ಯ ರೆಸಾರ್ಟ್.
Der sind alte Unibagger
ಹೆಂಗಿದೆ ಅಂದರೆ ಸೀರಿಯಸ್ ಆಗಿ ಮೊಬೈಲಲ್ಲಿ ನೋಡೋದ್ಕಿಂತ ಕಣ್ಣಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಸಖತ್ತಾಗಿದೆ.
Oberrum und dann
ಅದು ನಮ್ಮ ರೂಮ್, ಇದು ನಮ್ಮ ರೂಮು, ರೂಮಲ್ಲಿರೋ ಬಾಲ್ಕನಿ ಹೆಂಗಿದೆ ಅಂದರೆ ಕಳೆದೋಗ್ಬಿಟ್ಟಿದ್ದೀನಿ ಆ ಬೆಟ್ಟ ನೋಡಿ ನೋಡಿ ನೋಡಿ.
Ich habe neun Meter Breite auf vorne sind es sechsunddreißig Meter.
I love it.
ಸೀರಿಯಸ್ ಆಗಿ ಮೊಬೈಲಲ್ಲಿ ನೋಡೋದ್ಕಿಂತ ನಮ್ಮ ಕಣ್ಣಲ್ಲಿ ನಾವು ನೋಡಿ ಒಂಥರ ಎಷ್ಟು ಅದು ಹೇಳೋಕ್ಕಾಗಲ್ಲ. ಲಿಟರ್ಲಿ ಮಿಸ್ ಮಾಡ್ಕೊತಿದ್ವಿ. ಮೂರ ನಾಲ್ಕು ರೆಸಾರ್ಟ್ ನೋಡಿದ್ವಿ. ಅದೇ ಇದು ಲಾಸ್ಟಲ್ಲಿ ಫೈನಲ್ ಆಯಿತು. ಮಿಸ್ ಮಾಡ್ಕೊತಿದ್ವಿ ಇದನ್ನು ಬುಕ್ ಮಾಡಿರಲಿಲ್ಲ ಅಂದಿದ್ರೆ. ಈ ವೆದರು, ಈ ನೇಚರು ಏ ನಲ್ಲಿ ಅಷ್ಟೇ. ಮೈಕು ತಂದಿಲ್ಲ, ಸಾರಿ. ಎಷ್ಟು ವಾಯ್ಸ್ ಕೇಳಿಸುತ್ತೋ ಗೊತ್ತಿಲ್ಲ, ಸ್ವಲ್ಪ ಜೋರಾಗೆ ಮಾತಾಡ್ತೀನಿ. ಮರ್ತ್ಬಿಟ್ಟು ಬಂದ್ಬಿಟ್ಟೆ ಮೈಕು. ಹಾಗೆ ವೆದರ್ ನೋಡ್ಕೊಂಡು ಹೋಗೋಣ ಅಂತ ರೆಸಾರ್ಟಿಂದ ಆಚೆ ಬಂದೆ. ನಿಮಗೆ ರೆಸಾರ್ಟ್ ನಾನು ಪೂರ್ತಿಯಾಗಿ ತೋರಿಸಿಲ್ಲ ಅಲ್ಲ, ತೋರಿಸ್ತೀನಿ ಇವಾಗ. ಮುಂದೆ ಈ ಥರ ಇದೆ. ಆಮೇಲೆ ಪಕ್ಕದಲ್ಲೇ ಮನೆಗಳಿದ್ದಾವೆ, ಮಧ್ಯದಲ್ಲಿ ಇಲ್ಲಿ ರೆಸಾರ್ಟ್. ಓಕೆ, ಫಸ್ಟು ಎಂಟ್ರೆನ್ಸ್ ಎಂಟ್ರೆನ್ಸಿಂದ ತೋರಿಸಿಲ್ಲ, ತೋರಿಸ್ಬಿಡ್ತೀನಿ. ನಾವು ಬುಕ್ ಮಾಡಿರೋ ರೆಸಾರ್ಟ್ ಇದು. ಬೇಕು ಅಂದರೆ ಚೆನ್ನಾಗಿ ಚೆನ್ನಾಗಿದೆ ಅಂತ ಅನಿಸಿದ್ರೆ ನೀವು ಕಾಂಟ್ಯಾಕ್ಟ್. ಇದು ರೆಸಾರ್ಟ್ ಎಂಟ್ರೆನ್ಸು, ಪಕ್ಕದಲ್ಲೇ ಹೈವೇ ಇದೆ. ಒಂಚೂರು ಗಾಳಿ ಗಾಡಿಗಳ ಸೌಂಡ್ ಕೇಳಿಸಲ್ಲ, ಯಾಕಂದರೆ ಇಲ್ಲಿಂದ ಅಲ್ಲಿ ಇರೋದಲ್ಲ, ಹಾಗಾಗಿ ಕೇಳಿಸಲ್ಲ. ಇವತ್ತಿಷ್ಟು ಜನ ಇದ್ದಾರೆ ಇಲ್ಲಿ ರೆಸಾರ್ಟಲ್ಲಿ, ಇಷ್ಟು ಜನ ಮೆಂಬರ್ಸ್ ಇದ್ದಾರೆ. ಆದರೆ ಏನು ಅಂದರೆ ಒಬ್ಬರು ಓ ಅವರವರೇ ಅವ್ರವರೇ ಮಾತಾಡ್ಕೊಳ್ಳೋದು. ಒಬ್ರು ನೀವೇನು ನಿಮ್ಮ ಹೆಸ್ರೇನು ಅಂತನಾರು ಕುತೂಹಲಕ್ಕೂ ಕೇಳೋರಿಲ್ಲ. ಅಪ್ಪ
ಅಲ್ಲಿ ನಾವು ರಿಯಲ್ ಮರಿನೇ ನೋಡ್ಕೊ ಬಂದ್ವಿ.
ಏನು ರಿಯಲ್ ಮರಿ ಇತ್ತು ಪಕ್ಷಿ, ವಾವ್.
ಪಕ್ಷಿ ಗುಬ್ಬಚ್ಚಿದು, ಗುಬ್ಬಚ್ಚಿ ತಾನೆ?
ಮರಿ ಹಾಕಿರೋದು ತೋರಿಸ್ತಿದ್ದೀನಿ ನಾನು.
ಹ್ಞೂ
ಏ ಗುಬ್ಬಚ್ಚಿ ಅಲ್ವಾ?
ಅದೊಂದು ಅಲ್ಲಿಂದ ಎಂಟ್ರೆನ್ಸ್ ತಗೊಳ್ಳೋದು, ಅಲ್ಲೊಂದು ಗೇಟ್ ಇದೆ.
ಅಲ್ಲ ನೋಡಿ, ಗುಬ್ಬಚ್ಚಿ.
ಆಮೇಲೆ ಇದೆಲ್ಲ ಕಾರ್ ಪಾರ್ಕಿಂಗ್ ಲಾಟು. ಅದಾದಮೇಲೆ ಇಲ್ಲೊಂದು ಕುದುರೆ ಆಕಾರದಲ್ಲಿ ಒಂದು ಗೇಟ್ ಇದೆ. ಅಷ್ಟೇ ಗಾಯ್ಸ್, ಇದು ನೆನ್ನೆನೇ ತೋರಿಸಿದ್ದೆ ನಿಮಗೆ ರೆಸಾರ್ಟ್ ಒಳಗೆ ಹೋಗೋದು. ಅಲ್ಲೇ ಅಲ್ಲಿರೋದೇ ಆಫೀಸ್ ರೂಮ್ ಥರ ಮಾಡ್ಕೊಂಡಿದ್ದಾರೆ. ರಿಸೆಪ್ಷನಿಸ್ಟ್ ರಿಸೆಪ್ಷನ್ ಹಾಲ್ ಅದು. ಅದಾದಮೇಲೆ ಇದು ರೂಮ್ಸ್ಗೆ, ರೆಸಾರ್ಟ್ ರೂಮ್ಸ್ಗೆ ಎಂಟ್ರಿ. ಒಳಗಿಂದಾನೇ ಹೋಗಬೇಕು, ರೆಸಾರ್ಟ್ ರೂಮಿಗೆ ಎಂಟ್ರಿ. ಇವರೆಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ಬೆಳ ಬೆಳಗ್ಗೆನೇ ಎದ್ದು ಕಾಫಿ ಕುಡಿಯೋರು ಕುಡಿತಾ ಇದ್ದಾರೆ. ಇನ್ನು ತಿಂಡಿಗೆ ಟೈಮ್ ಆಗಿಲ್ಲ, ಇವಾಗ ಕಾಫಿ.
ಪಕ್ಷಿ ನೋಡ್ಕೊಳ್ಳೋಣ.
ಕಾಫಿ ಕುಡಿಯೋರು ಕುಡಿತಾ ಇದ್ದಾರೆ
ಅದು
ಅಷ್ಟೇ ಗಾಯ್ಸ್. ಒಳಗೆಲ್ಲ ಹೋಗಿ ತೋರ್ಸೋಷ್ಟು ಹಿಂಗೆ ಹೋಗ್ಬರ್ತೀನಿ.
ಪಕ್ಷಿ ನೋಡ್ಕೊಂಡು ಹೋಗೋಣ ಬಾ.
ಪಕ್ಷಿ ಹಂಗೆಲ್ಲ ಬೇರೆ ಪಕ್ಷಿ ಎಲ್ಲ ಮುಟ್ಟಬಾರ್ದಮ್ಮು, ಗೂಡಿಗೆ ಸೇರಿಸ್ಕೊಳ್ಳಲ್ಲ ಅವರು.
ಮುಟ್ಟಿದಲ್ಲ, ನೋಡಿದ್ದು.
ಹಾಂ ಹ್ಞೂ
ಬೇಕಂದ್ರೆ ತೋರಿಸ್ತೀನಿ ಬಾ.
ಹ್ಞೂ ನೋಡಿ ಗಾಯ್ಸ್, ಅಯ್ಯೋ ಗಿಡ ಹತ್ರ ಬಂದ್ಬಿಡ್ತು. ವೇಟ್, ಇದು ರಿಸೆಪ್ಷನ್ಸ್ ರೂಮು. ಅದು ಎದುರುಗಡೆನೆ ಟನ್ ಟಡನ್ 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 resort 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 resort. ನನಗೆ ತೂಗುಯಾಲೆ ಸಖತ್ ಇಷ್ಟ ಆಯಿತು. ನೋಡಿ ಫಾರಿಸ್ ಫಾರಿನರ್ಸ್ ಎಲ್ಲ ಬಂದಿದ್ದಾರೆ ರೆಸಾರ್ಟು. ಓಕೆ, ಇನ್ನು ಬೆಳಗ್ಗೆ ಹಂಗಾಗಿ ಹಂಗೆ ಕಾಣಿಸ್ತಾ ಇದೆ ಅಷ್ಟೇ. ಮೊಬೈಲಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ನೋಡಿದ್ರೆ ಸೂಪರಾಗಿದೆ. ಕೆಳಗಡೆ ಇದೆಯಲ್ಲ ಇದೆಲ್ಲ ಕಿಚನ್ನು ಮತ್ತು ಡೈನಿಂಗ್ ಹಾಲು, ಮೇಲ್ಗಡೆ ಇರೋದೆಲ್ಲ ರೂಮ್ಸು. ನಮ್ಮದು ಈ ಕಡೆ ರೂಮ್ಸು. ಕೈ ತೋರಿಸ್ತಿದ್ದೀನಲ್ಲ ಅದು ರೂಮ್ಸು. ಇದೆಲ್ಲ ಬೇರೆ ಬೇರೆ, ಅವರೆಲ್ಲ ಬೇರೆ ಬೇರೆ. ಇದು ಕಿಚನ್ನು. ಮತ್ತು ಇಲ್ಲಿ ಇಲ್ಲಿ first floor second ground floor first floor ಅಂತ ಇಲ್ಲೊಂದಿದೆ. ಆಮೇಲೆ ಅದೊಂದು ಆ ಕಡೆ ಒಂದಿದೆ. ಇದೊಂದು ರೂಮ್ಸು, ಅದ್ರ ಮೇಲ್ಗಡೆನೆ ಆಟ ಆಡೋದು. ಆಮೇಲೆ ಅದು ಫೈರ್ ಕ್ಯಾಂಪು ಅಷ್ಟೇ ಗೈಸ್. ಇನ್ನು ಸುತ್ತ ಫಾರೆಸ್ಟ್ ನಿಮ್ಗೆ ಅವಾಗಲೇ ತೋರಿಸ್ದೆ ನೋಡಿ, ಇನ್ನು ಸುತ್ತ ಫಾರೆಸ್ಟ್
ಎಲ್ಲೋ ಕಾಣಿಸ್ತಿದೆ.
ಅಷ್ಟೇ ಗಾಯ್ಸ್.
ಏನು ಮೇಡಮ್ ಅವರೇ, ಸೀರೆ ಗೀರೆ ಎಲ್ಲ ಜೋರಾಗಿ ಉಟ್ಕೊಂಡ್ಬಿಟ್ಟಿದ್ದೀರಾ?
ಇನ್ಸ್ಟಾಗ್ರಾಮ್ಗೆ ರೀಲ್ಸ್ ಮಾಡೋಣ ಅಂತ ಸೀರೆ ಉಟ್ಕೊಂಡೆ. ಆಮೇಲೆ ಫೋಟೋಸ್ಗೆಲ್ಲ ಚೆನ್ನಾಗಿ ಬರುತ್ತೆ ಅಂತ ಸೀರೆ ಹಾಕೊಂಡಿದ್ದೀನಿ. ಆಯಿತು, ವೀಡಿಯೋಸ್ ಎಲ್ಲ ತೆಗ್ದಿದ್ದಾಯಿತು. ಸ್ಟೋರೇಜ್ ಜಾಸ್ತಿಯಾಗಿ ಒಂದು ಹತ್ತು ನಿಮಿಷ ನಾನು ಮತ್ತು ಹರಿ ಇಬ್ಬರು ಫಜೀತಿ ಪಟ್ಬಿಟ್ಟು ಸ್ವಿಚ್ ಆಫ್ ಮಾಡಿ ಆನ್ ಮಾಡಿ ಕೆಲವೊಂದು ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಿ ಇವಾಗ ಸ್ವಲ್ಪ ಬೆಟರ್, ವಿಡಿಯೋ ಸ್ವಲ್ಪ ಸ್ಟೋರೇಜ್ ಎಲ್ಲ ಕಮ್ಮಿಯಾಗಿದೆ. ಆಯಿತು, ವೀಡಿಯೋಸ್ ಎಲ್ಲ ಮುಗೀತು. ಇವಾಗ ತಿಂಡಿ ಮಾಡಬೇಕು, ತಿಂಡಿ ಟೈಮಿಂಗ್ಸು, ತಿಂಡಿ ಮಾಡಬೇಕು. ತಿಂಡಿ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಆಮೇಲೆ ನೆಕ್ಸ್ಟ್ ಡ್ರೆಸ್ ಚೇಂಜ್ ಮಾಡ್ತೀನಿ ಬೇರೆದು. ಇದು ಫೋಟೋಸ್ ಎಲ್ಲ ಆಯಿತು, ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ಸಿಗ್ತೀನಿ. ತಿಂಡಿ ಎಲ್ಲ ಮಾಡಿಬಿಟ್ಟು ಹೋಗೋಣ.
ಹಿಡ್ಕೊಂಡು ಹೋಗಿ, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗು, ಟೈಟ್ ಇಡಿ, ಮೂವ್ ಆಗು. One rope one rope balance ಮಾಡಿ ಮೂವ್ ಆಗ್ತಾ ಹೋಗು.
ಸ್ಟೆಪ್ ಹೋಗು. ನೆಕ್ಸ್ಟ್ ಆ ಲೆಗ್ಗಿಗೆ ಅಲ್ಲಿ ಎತ್ಕೊಂಡು ಬೆಲ್ಟ್ ಎಳ್ಕೊಂಡು ಹೋಗು, ಮುಂದೆ ಎಳ್ಕೊಂಡು ಹೋಗು. ಒಂದೊಂದೇ ಲೆಗ್ ಮೇಲೆ ಹಿಡ್ಕೊ ಕೈನ.
ನಿಧಾನಕ್ಕೆ ಬಾ.
ಹಾಂ, ನೈ ಮೇಲೆ ಹಿಡ್ಕೊ ಇನ್ನು ಸ್ವಲ್ಪ. ಕೈನ ಮೇಲೆ ತಗೊಂಡೋಗು.
ಆಯಿತು, ಚೆಕ್ಕಿಂಗ್ ಎಲ್ಲ ಮುಗೀತು, ಹೊರಡ್ತಾ ಇದ್ದೀವಿ ರೆಸಾರ್ಟಿಂದ. ಹೋಗೋಕ್ಕೆ ಇಷ್ಟ ಇಲ್ಲ, ಏನು ಮಾಡೋದು. ಬೆಂಗಳೂರಲ್ಲಿ ಅವ್ನಿಗೆ ಹುಷಾರಿಲ್ಲ ಅಂತ ರಜಾ ಹಾಕ್ಸ್ಬಿಟ್ಟು ಬಂದಿರೋದು.
ಎಲ್ಲಿ ಕರ್ಕೊಂಡು ಹೋಗ್ಬೇಕು?
ಹೋಗಲೇಬೇಕು, ಮಂಡೆಯಿಂದ ಸ್ಕೂಲ್ ಸ್ಟಾರ್ಟು. ಅವಾಗಲಿಂದ ವೀಡಿಯೋ ಮಾಡೋಣ ಮಾಡೋಣ ಅಂತಲೇ ಇದ್ದೀನಿ, ವೀಡಿಯೋ ಮಾಡೋಕ್ಕೆ ಆಗ್ತಿಲ್ಲ. ಅಪೋಸಿಟಲ್ಲಿ ಮ್ಯೂಸಿಕ್ ಬರ್ತಾನೆ ಇದೆ. ಇವಾಗ ಇನ್ನೇನು ಮಾಡೋದು, ಮಾಡ್ಲ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಈ ಥರ ರೆಡಿಯಾಗಿದ್ದೀನಿ. ಔಟ್ಫಿಟ್ ಆಮೇಲೆ ತೋರಿಸ್ತೀನಿ. ಓಕೆ, ಇವಾಗ ಹೊರಡ್ತಾ ಇದ್ವಿ. ಲಗೇಜು ಬಂತು, ಹೊರಡೋಣ. ಹಂಗೆ ಯಾವ್ದಾರ ಒಂದು ಪ್ಲೇಸ್ ನೋಡಿಕೊಂಡು ಡೈರೆಕ್ಟ್ ಬ್ಯಾಂಗ್ಳೂರ್. ದತ್ತಪೀಠಕ್ಕೆ ಬಂದಿದ್ವಿ. ದತ್ತಪೀಠಕ್ಕೆ ಬಂದ್ವಿ. ಬಂದು ಒಳಗಡೆ ನೋಡಿದ್ರೆ ಒಳಗಡೆ ಎಲ್ಲ ಫೋನ್ ಅಲೋ ಇಲ್ಲ ಅಂತಿದ್ದಾರೆ. ಫಸ್ಟು ಫೋನ್ ಎಲ್ಲ ಅಲೋ ಇತ್ತು, ಇವಾಗ ಫೋನ್ ಅಲೋ ಇಲ್ವಂತೆ. ಎಲ್ಲ ಅಲ್ಲೇ ಇಸ್ಕೊಂಡ್ಬಿಡ್ತಾರೆ. ನೀವು ನೆಕ್ಸ್ಟ್ ಟೈಮು ಯಾರಾರ ಬರೋರಿದ್ರೆ ನೆಕ್ಸ್ಟ್ ಟೈಮ್ ಯಾರಾರ ಬರೋರಿದ್ರೆ ಫೋನೆಲ್ಲ ತರಬೇಡಿ, ಫೋನ್ ಕಾರಲ್ಲಿ ಇಡಿ. ಅಲ್ಲಿ ಫೋನ್ನ ಬೇರೆಯವ್ರ ಕೈಲಿ ಕೊಡ್ತಾರೆ. ಆಮೇಲೆ ಸುಮ್ಮನೆ ಎಂತಿಗೆ ಫೋನ್ ಗಿನ್ ಕಳೆದೋದ್ರೆ. ಇವಾಗೆಲ್ಲ ಫುಲ್ಲು ಚೇಂಜ್ ಮಾಡಿಬಿಟ್ಟಿದ್ದಾರೆ, ಒಬ್ಬರೇ ಹೋಗಿ ಒಬ್ಬರೇ ಬರೋ ಥರ ಲೈನ್ ಮಾಡಿಬಿಟ್ಟಿದ್ದಾರೆ. ಓಕೆ, ದರ್ಶನ ಎಲ್ಲ ಆಯಿತು. ಒಳಗಡೆ ಎಲ್ಲ ಫೋನ್ ಅಲೋ ಇರಲಿಲ್ಲ. ಇವಾಗ ಏನಾದ್ರು ಒಂಚೂರು ಸ್ನ್ಯಾಕ್ಸ್ ಸ್ನ್ಯಾಕ್ಸು ತಿನ್ಕೊಂಡು ಹೋಗೋಣ ಅಂತ ಅಂಗಡಿಗಳ ಹತ್ರ ಬರ್ತಾ ಇದ್ದೀವಿ. ನಾನು ಮೈಕ್ ತೊಗೊಂಡಿದ್ದೀನಿ. ಮೈಕ್ ತೊಗೊಂಡಿರೋದು ದೊಡ್ಡದಲ್ಲ, ಅದನ್ನ ಬಳಸೋದು ದೊಡ್ಡದು. ಮರ್ತು ಮರ್ತು ಕಾರಲ್ಲೇ ಬಿಟ್ಟು ಬರ್ತಾ ಇದ್ದೀನಿ. ಹೆಂಗೆ ಕೇಳಿಸುತ್ತೋ ಏನೋ ನಂಗೆ ಗೊತ್ತಿಲ್ಲ. ಇವಾಗ ಏನಾದ್ರು ಸ್ನ್ಯಾಕ್ಸು ತಿನ್ಕೊಂಡು ಡೈರೆಕ್ಟ್ ಬೆಂಗಳೂರು ಬೆಂಗಳೂರು. ಆಯಿತು. ಹ್ಞೂ ಆಯಿತು, Chikmagalur ಟ್ರಿಪ್ ಎಲ್ಲ ಮುಗೀತು. ಮುಗಿಸ್ಕೊಂಡು ಇವಾಗ ಕುಣಿಗಲ್ ಕುಣಿಗಲ್ ಹೈವೇಲಿ ಊಟ ತಿನ್ನೋಣ ಅಂದ್ಬಿಟ್ಟು ಸ್ಟಾಪ್ ಹಾಕಿದ್ದೀವಿ. ಯಾವುದಿದು? ಪಾಕಶಾಲೆ, ಕುಣಿಗಲ್ ಹೈವೇ ಹತ್ರ ಪಾಕಶಾಲೆ ಅನ್ನೋ ಹೋಟ್ಲಿಗೆ ಬಂದಿದ್ದೀವಿ. ಊಟ ಮುಗಿಸ್ಕೊಂಡು ಸೀದಾ ಬೆಂಗಳೂರಿಗೆ ಹೋಗ್ತೀವಿ. ಇವತ್ತಿನ ಲಾಗ್ ಇಷ್ಟೇ. ಇವತ್ತು ಮತ್ತು ನೆನ್ನೆದು ಎಲ್ಲ ಒಂದೇ ಲಾಗಲ್ಲಿ ಹಾಕಿದ್ದೀನಿ. ಇವತ್ತಿನ ಲಾಗ್ ಇಷ್ಟೇ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಮರೀದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಒಂದೇ ಒಂದು ಕಮೆಂಟ್ ಮಾಡಿ, ಚೆನ್ನಾಗಿದೆ ವಿಡಿಯೋ ಅಂತ. ನನಗೂ ಖುಷಿಯಾಗುತ್ತೆ. ಇನ್ನು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.